Hello, good morning, ಎಲ್ರಿಗೂ ನಮಸ್ಕಾರ. Welcome back to new vlog. ತುಂಬ ಕೋಲ್ಡ್ ಆಗಿಬಿಟ್ಟಿತ್ತು, ಚಳಿ ಬೇರೆ ಜಾಸ್ತಿ ಇದೆ, ಕೋಲ್ಡ್ ಬೇರೆ ಆಗಿಬಿಟ್ಟಿದೆ, ಜೊತೆಗೆ ಎರಡು ಮಿಕ್ಸ್ ಆಗಿ ನನಗಂತೂ ತುಂಬ ಕಷ್ಟ ಆಗ್ತಾಯಿತ್ತು. ಸ್ಟೀಮ್ ತೊಗೊಳ್ಳೋಣ ಅಂತೇಳಿ ಕೊನೆಗೆ 2 ದಿನ ಆದಮೇಲೆ ಸ್ಟೀಮರ್ ಸಿಕ್ತು ನನಗೆ. ಯಾಕಂದರೆ ಮನೆ ಚೇಂಜ್ ಮಾಡಿದ್ವಲ್ಲ, ಎಲ್ಲೋ ಹಾಕ್ಬಿಟ್ಟಿದ್ದೆ ಬಂದಾಗ, ಆಮೇಲೆ ತೆಗೆದು ಜೋಡಿಸ್ಕೊಳ್ಳೋಣ ಅಂತೇಳಿ ಅದನ್ನು ಹುಡ್ಕೋ ಅಷ್ಟರಲ್ಲಿ 2 ದಿನ ಆಯಿತು. ಸಿಕ್ತು, ಸಿಗೋದೇನೋ ಸಿಕ್ತು, ಬಟ್ ವರ್ಕಿಂಗ್ ಕಂಡೀಷನ್ ಇಲ್ಲ, ವರ್ಕೇ ಆಗ್ತಾಯಿಲ್ಲ, ಅದು ಆನ್ ಆಗ್ತಿಲ್ಲ. ಅದರಲ್ಲಿ ಸ್ಟೀಮ್ ಬರುತ್ತೆ ಬರುತ್ತೆ ಅಂತ ವೆಯ್ಟ್ ಮಾಡಿದೆ, ನೀರು ಬಿಸಿನೇ ಆಗಲಿಲ್ಲ, ಅದೇನೋ ವರ್ಕೇ ಆಗಲಿಲ್ಲ. ಕೊನೆಗೆ ಅದನ್ನು ತೆಗೆದು ಪಕ್ಕಕ್ಕಿಟ್ಟು ನಾರ್ಮಲ್ಲಾಗಿ ಪಾತ್ರೆಯಲ್ಲೇ ಚೆನ್ನಾಗಿ ಬಿಸಿನೀರನ್ನು ಕಾಯಿಸ್ಕೊಂಡು ಸ್ಟೀಮ್ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿದೆ. ಯಾಕಂದರೆ ಶೀತ ಆಯಿತು ಅಂದ ತಕ್ಷಣ ಟ್ಯಾಬ್ಲೆಟ್ ತೊಗೊಳ್ಳೋದು, ಈ ಸರಿ ಟ್ಯಾಬ್ಲೆಟ್ಸ್ ತೊಗೊಳ್ಳೇಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಕಾಮನಾಗಿ ಕೋಲ್ಡ್ ಆದರೆ ಅದು ಅಟ್ಲೀಸ್ಟ್ 7 ಡೇಸ್ ಬೇಕು ಅದು ಕಂಪ್ಲೀಟಾಗಿ ಸರಿ ಹೋಗಬೇಕು ಅಂತಂದರೆ. ಕೋಲ್ಡ್ ಆದ ತಕ್ಷಣ ಟ್ಯಾಬ್ಲೆಟ್ ತೊಗೊಳ್ಳೋದು ಅದು ಸರಿನೂ ಹೋಗೋದಿಲ್ಲ, ಅದಕ್ಕೆ ಅಡಿಕ್ಟ್ ಆಗಿಬಿಡ್ತೀವಿ. ಮತ್ತು ನೆಕ್ಸ್ಟ್ ಕೋಲ್ಡ್ ಆದ ತಕ್ಷಣ ನಾವು ಟ್ಯಾಬ್ಲೆಟ್ ತಗೋ ಕಡಿಮೆ ಆಗಿಬಿಡುತ್ತೆ ಅಂತೇಳಿ ಒಂದು 2-3 ದಿನ ನೀಟಾಗಿ ಸ್ಟೀಮ್ ತೊಗೊಂಡ್ರೆ ಸಾಕು, ಕೋಲ್ಡು ತಾನಾಗೆ ಕಡಿಮೆ ಆಗಿಬಿಡುತ್ತೆ, ಸುಮ್ಮನೆ ಟ್ಯಾಬ್ಲೆಟ್ಸ್ ಅವಶ್ಯಕತೆ ಇಲ್ಲ. ಹಾಗೆ ಇವತ್ತು ತಿಂಡಿಗೆ ಮಿಲ್ಲೆಟ್ಸ್ ಶಾವಿಗೆ ಉಪ್ಪಿಟ್ಟು, ಅಂದರೆ ಇದು ನವಣೆಯಿಂದ ಮಾಡಿರುವಂತಹ ಸೇಮಿಯಾ ಅಂತ ಹೇಳ್ತಾರಲ್ಲ ಅದು, ಅದರಿಂದ ಇವತ್ತು ನಾನು ಶಾವಿಗೆ ಉಪ್ಪಿಟ್ಟನ್ನು ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಅದ್ರ ಜೊತೆಗೆ ಒಂದು ಮೊಟ್ಟೆ. ಇದಿಷ್ಟು ಇವತ್ತಿನ ಬ್ರೇಕ್ಫಾಸ್ಟಿಗೆ ತುಂಬ ಟೇಸ್ಟಿಯಾಗಿತ್ತು. ಮಿಲೆಟ್ಸು ಹೆಲ್ತ್ಗೂ ಕೂಡ ಒಳ್ಳೆಯದು. ಹಾಗೆ ಅವರೆಕಾಳು ಇತ್ತಲ್ವ, ಅವರೆಕಾಳು ಸೀಸನ್ ಹೆಂಗಿದ್ರು ಇವಾಗ ಅವರೆಕಾಳು ಜಾಸ್ತಿನೇ ಇತ್ತು, ಅದನ್ನು ನೆನೆಸಿ ಸ್ವಲ್ಪ ಅವರೆಬೇಳೆನ ಮಾಡ್ಕೊಳ್ಳೋಣ ಅಂತೇಳಿ. ಅವು ಮೊಟ್ಟೆ ಸಾಂಬಾರಿಗೆಲ್ಲ ಚೆನ್ನಾಗಿರುತ್ತೆ. ನನಗೆ ಅವರೆಬೇಳೆ, ಇದ್ಕಿದ ಅವರೆಬೇಳೆ ಮೊಟ್ಟೆ ಸಾಂಬಾರು ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇದನ್ನು ಚಿಲ್ಕಿಸ್ಕೊಂಡೆ. ಸ್ವಲ್ಪ Haircare ಮಾಡೋಣ ಅಂತೇಳಿ ತುಂಬ ತಿಂಗಳುಗಳೇ ಆಗೋಗಿತ್ತು. ತಿಂಗಳು ಅನ್ನೋದಕ್ಕಿಂತ ಒಂದು ವರ್ಷವೇ ಆಗ್ತಾ ಬಂತು ಅನಿಸುತ್ತೆ ನಾನು Haircare ಮಾಡಿ. ತುಂಬ ಡ್ರೈ ಆಗಿಬಿಟ್ಟಿದೆ ಕೂದಲಂತೂ, ನಂಗೆ ಮುಟ್ಟಿದ್ರೆ ತುಂಬ ಡ್ರೈ ಡ್ರೈ ಅನಿಸುತ್ತೆ. ಮತ್ತು ಸ್ಪ್ಲಿಟ್ ಎಂಡ್ಸ್ ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೆ ಒಂದು ಏರ್ ಪ್ಯಾಕ್ ಆದರೂ ಹಾಕ್ಕೊಳ್ಳೋಣ ಅಂತೇಳಿ ಮೊಸರಿತ್ತು. ಮೊಸರಿನ ಏರ್ ಪ್ಯಾಕ್ ಹಾಕ್ಕೊಂಡ್ರೆ ಅದು ಈ ಸೀಸನ್ಗೆ ಚಳಿಗಾಲದಲ್ಲಿ ನಿಮ್ಗೆ ಗೊತ್ತೇ ಇರುತ್ತೆ ಎಲ್ರಿಗೂ, ಕೂದಲು ತುಂಬ ಡ್ರೈ ಆಗ್ತಾ ಇರುತ್ತೆ. ಮೊಸರು ಅಂತಂದರೆ ಸ್ವಲ್ಪ ಅದರಲ್ಲಿ ಆಯಿಲ್ ಕಂಟೆಂಟ್ ಎಲ್ಲ ಜಾಸ್ತಿ ಇರುತ್ತೆ, ಮತ್ತು ಡ್ಯಾಂಡ್ರಫ್ ಕೂಡ ಇರುತ್ತಲ್ವ, ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಅದಕ್ಕೆ ಮೊಸರನ್ನು ಚೂಸ್ ಮಾಡಿಕೊಂಡೆ ನಾನು ಏರ್ ಪ್ಯಾಕ್ಗೆ, ಏರ್ ಮಾಸ್ಕ್ ಅಂತಲೂ ಹೇಳ್ಬೋದು. ಸೊ ಇದನ್ನು ಅಪ್ಲೈ ಮಾಡಿ ಪೂರ್ತಿ ಬುಡಕ್ಕೆ ಹಚ್ಚಿ ಸ್ವಲ್ಪ ಮಸಾಜ್ ಮಾಡಬೇಕು, ಯಾಕಂದರೆ ಡ್ಯಾಂಡ್ರಫ್ ಎಲ್ಲ ಜಾಸ್ತಿ ಇರುತ್ತಲ್ವ, ಸೊ ಸ್ವಲ್ಪ ಡ್ರೈನೆಸ್ ಕಡಿಮೆ ಆಗುತ್ತೆ. ಅದನ್ನೆಲ್ಲ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟು ಏರ್ ವಾಶನ್ನ ಮಾಡಿದ್ರೆ ಸಾಕು. ಕೂದಲು ಸ್ವಲ್ಪ ಅದೇ ಒಂದು ಸರಿಗೆ ರಿಸಲ್ಟ್ ಗೊತ್ತಾಗಲ್ಲ, ಒಂದು 2ರಿಂದ 3 ಸರಿ, ವಾರಕ್ಕೆ ಒಂದು ಸರಿಯಿಂದ ಮಾಡ್ತಾ ಬಂದರೆ ಕೂದಲು ಸ್ವಲ್ಪ ಡ್ರೈನೆಸ್ ಕಡಿಮೆ ಆಗಿ ಸ್ಮೂತ್ ಸಿಲ್ಕಿ ಆಗುತ್ತೆ. ಹಾಗೆ ಇವತ್ತು ಎಣ್ಣೆ ಇತ್ತು, ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ, ಇದೆರಡನ್ನೂ ಮಿಕ್ಸ್ ಮಾಡೋಣ ಅಂತೇಳಿ ಕಾಯಿಸ್ತಿದ್ದೆ. ಇಷ್ಟು ದಿನ ನಾನು ಎಣ್ಣೆನ ಕಾಯಿಸಿ ಅದನ್ನು ಯೂಸ್ ಮಾಡ್ತಾಯಿದ್ದೆ. ಅದಕ್ಕೆ ಸ್ವಲ್ಪ ಕರಿಬೇವು, ಮೆಂತೆ, ಈರುಳ್ಳಿ ಅದನ್ನೆಲ್ಲ ಹಾಕಿ ಮಾಡ್ತಾಯಿದ್ದೆ. ಈ ಸರಿ ಬೇಡ, ಸ್ವಲ್ಪ ಡಿಫ್ರೆಂಟಾಗಿ ಪ್ಲೈನಾಗೆ ಮಾಡೋಣ ಅಂತೇಳಿ ಇದ್ರ ಜೊತೆ ನಾನು ಏನೂ ಮಿಕ್ಸ್ ಮಾಡ್ತಾಯಿಲ್ಲ. ಅಂದರೆ ಇದು ಗಾಣದ ಎಣ್ಣೆ, ಗಾಣದ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ಜೊತೆಗೆ ಹರಳೆಣ್ಣೆ, ಇದೆರಡು ಗಾಣದ್ದೇನೆ. ಇದ್ರ ಜೊತೆಗೆ ಯಾವುದೂ ಮಿಕ್ಸ್ ಆಗಿಲ್ಲ. ಇದಿಷ್ಟನ್ನು ಚೆನ್ನಾಗಿ ಒಂದು ಗ್ಲಾಸ್ ಬಾಟಲ್ಗೆ ಹಾಕಿ ಚೆನ್ನಾಗಿ ಶೇಕ್ ಮಾಡಿ ಎರಡು ಮಿಕ್ಸ್ ಆದಮೇಲೆ ಚೆನ್ನಾಗಿ ಬಿಸಿಲು ಬರೋ ಕಡೆ ಇಡಬೇಕು. ಒಂದು ವಾರ ಚೆನ್ನಾಗಿ ಬಿಸಿಲಲ್ಲಿಟ್ಟರೆ, ಬಿಸಿಲಲ್ಲಿ ಕಾಯ್ದರೆ ಚೆನ್ನಾಗಿರುತ್ತೆ. ಬೇಕು ಅಂದರೆ ನೀವು ಮೆಂತ್ಯ, ಕರಿಬೇವು ಇದನ್ನೆಲ್ಲ ಹಾಕೋಬೋದು. ಬಟ್ ನನಗೆ ಸ್ಮೆಲ್ ಬರುತ್ತಲ್ವ, ಸ್ಮೆಲ್ ಯಾಕೋ ನನಗೆ ಸೆಟ್ ಆಗ್ತಾಯಿಲ್ಲ ಇವಾಗ, ಅದಕ್ಕೆ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ಬೇಕು ಅಂದರೆ ನೀವು ಅದನ್ನು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ವಾರದಲ್ಲಿ 3 ಸರಿ ಅಂತ ತಲೆಗೆ ಹಚ್ತಾ ಬಂದರೆ ಕೂದಲು ಚೆನ್ನಾಗಿ ಬೆಳೀತಾ ಬರುತ್ತೆ. ಹರಳೆಣ್ಣೆ ಮಿಕ್ಸ್ ಆಗಿರೋದ್ರಿಂದ ಕೂದಲು ಕಪ್ಪಾಗುತ್ತೆ ಮತ್ತು ಚೆನ್ನಾಗಿ ಗ್ರೋ ಆಗುತ್ತೆ. ಮತ್ತು ನಾನು ಮೀಶೋಯಿಂದ ಕೆಲವೊಂದು ಗಿಡಗಳನ್ನು ಆರ್ಡರ್ ಮಾಡಿದ್ದೆ. ಒಂದು ಮನಿ ಪ್ಲ್ಯಾಂಟ್ ಮತ್ತು ಜಡೆ ಪ್ಲ್ಯಾಂಟು, ಆಮೇಲೆ ಒಂದು ಲಕ್ಕಿ ಬಂಬು ಪ್ಲ್ಯಾಂಟ್, ಈ 3 ಬೇಕಾಗಿತ್ತು ನನಗೆ. ಇಲ್ಲೆಲ್ಲ ತುಂಬ ಜಾಸ್ತಿ ಅಂತ ಹೇಳ್ತಿದ್ರು. ಇಲ್ಲಿ ನರ್ಸರಿ ಹತ್ರದಲ್ಲಿರುವಂಥ ನರ್ಸರಿ ಆ ಕಡೆ ಎಲ್ಲ ಹೋಗಿ ಕೇಳಿದಾಗ ತುಂಬ ರೇಟ್ ಅಂತ ಹೇಳ್ತಾಯಿದ್ರು. ನಾನು ನೋಡೋಣ, ಮೀಶೋದಲ್ಲಿ ಒಳ್ಳೆ ರಿವ್ಯೂಸ್ ಇತ್ತಲ್ಲ, ಮೇ ಬಿ ಚೆನ್ನಾಗಿರ್ಬೋದಾ ಏನು ಅಂತ ನೋಡೋಣ, ಚೆನ್ನಾಗಿದ್ದರೆ ಇಟ್ಕೊಳ್ಳೋಣ, ಇಲ್ಲಾಂತಂದರೆ ರಿಟರ್ನ್ ಮಾಡೋಣ ಅಂತೇಳಿ ಆರ್ಡರ್ ಮಾಡಿದ್ದೆ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು, ಒಳ್ಳೆ ಗುಡ್ ಕಂಡೀಷನಲ್ಲೇ ಇತ್ತು ಗಿಡಗಳು, ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಫ್ರೆಶ್ ಆಗಿತ್ತು ಗಿಡಗಳು, ಏನೂ ಹಾನಿಯಾಗಿರಲಿಲ್ಲ, ಚೆನ್ನಾಗೇ ಇತ್ತು. ಈ 3 ಗಿಡಗಳನ್ನು ಆರ್ಡರ್ ಮಾಡಿದ್ದೀನಿ, ಚೆನ್ನಾಗಿದೆ. ಏನೋ ಇದ್ರ ಜೊತೆ ಜೆಲ್ಲಿ ಥರ ಇದೆ, ಏನೋ ಅದು ವಾಟರ್ ಜೆಲ್ಲಿ ಥರ, ಸೊ ಅದ್ರ ಜೊತೆ ಹಾಕಿಕೊಟ್ಟಿದ್ರು, ಫ್ರೆಶ್ ಆಗಿತ್ತು. ಅದನ್ನು ಹಾಕಿ ಸ್ವಲ್ಪ ನೀರು ಹಾಕಿ, ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಫ್ರೆಶ್ ಆಗಿದ್ದಾವೆ ಗಿಡಗಳು ಅಂತ. ನನಗಂತೂ ತುಂಬ ಇಷ್ಟ ಆಯಿತು. ಮೀಶೋಯಿಂದ ತುಂಬ ಕಡಿಮೆ ಬೆಲೆಗೆ ಸಿಕ್ತು. ಇಲ್ಲಿ ನರ್ಸರಿಯಲ್ಲಿ ಕೇಳಿದಾಗ ಒಂದು ಗಿಡಕ್ಕೆ 120, 150 ಮತ್ತು ಬಂಬು ಪ್ಲ್ಯಾಂಟಿಗೆ 250 ಆ ಥರ ಹೇಳಿದರು. ನನಗೆ ಈ 3 ಗಿಡದಿಂದ 200ಗೆ ಸಿಕ್ತು ಮೀಶೋದಲ್ಲಿ. ತುಂಬ ಚೆನ್ನಾಗಿದೆ. ಇದನ್ನು ಈ ಕಡೆ ಯುಟಿಲಿಟಿ ಕಡೆ ಇಡೋಣ ಅಂತೇಳಿ, ಇಲ್ಲಿ ಗಾಳಿ ಬೆಳಕು ಚೆನ್ನಾಗಿ ಬರುತ್ತಲ್ಲ ಈ ಕಡೆ ಇಡೋಣ, ಆಮೇಲೆ ಚೆನ್ನಾಗೂ ಕಾಣಿಸುತ್ತೆ ಅಂತೇಳಿ ಆರ್ಡರ್ ಮಾಡಿದೆ. ಆಮೇಲೆ ಒಂದು ಮನೆ ಹತ್ರ ಒಳಗಡೆ ಎಂಟ್ರೆನ್ಸಲ್ಲಿ ಬಂಬು ಪ್ಲ್ಯಾಂಟ್ ಇಡೋಣ ಅಂತೇಳಿ ಆರ್ಡರ್ ಮಾಡಿದೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇವತ್ತು ನೈಟ್ ಊಟಕ್ಕೆ ಸಿಂಪಲಾಗಿ ಬೇಳೆ ಸಾಂಬಾರನ್ನು ಮಾಡಿಕೊಂಡಿದ್ದೆ. ಅನ್ನ, ಬೇಳೆ ಸಾಂಬಾರು, ಬೀಟ್ರೂಟ್ ಪಲ್ಯ, ಜೊತೆಗೆ ಸೌತೆಕಾಯಿ. ಬೇಳೆ ಸಾಂಬಾರು ಅನ್ನ ಜೊತೆಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.